ಈಗ ಬಂದ ಅನ್ಕೊಂಡ್ರದಕ್ಕೆ ಈಗ ಬಂದೆ. ಏನು ಮಾಡ್ತಾ ಇದ್ದಾಳು? ಒಳಗಿದ್ದಾಳೇನೋ, ಮನೆಗಿರ್ಬೇಕು. ಊಟ ಊಟ ಅಡುಗೆ ಮಾಡಿದ್ಲ? ಹ್ಞೂ ಮಾಡಿದ್ದು, ಊಟ ಮಾಡಿದೆ. ಹೋಗು ಹೋಗು ಇಕ್ಕಿಸ್ಕೊಂಡು. ಬೇಡ ಕಣತ್ಕೆ ಬೇಡ. ಹ್ಞೂ ಮಾತಾಡ್ಸ್ಕೊ ಹೋಗೋದೆ. ಹೆಂಗಿದ್ದಳು? ಹ್ಞೂ ಸುಮಾರಾಗಿ ಮಾತು ಕಿತ್ತಾಡ್ತಾ ನಿಮ್ಮ ಮಗ. ಇಲ್ಲ ಇವಳು ಬಂದಿರೋದು ಗೊತ್ತಾಗ್ಬಿಟ್ಟು ಹೊಲ್ತವನೇ ಹೊಲ್ತವ ಅಲ್ಲೇ ಗುಡ್ಲ ನಮ್ಮ ಗುಡ್ಲಲ್ಲಿ. ಅಲ್ಲ ಕಣಕ್ಕೆ ನಿಮ್ಮ ಮಗ ಸರಿಯಾಗಿ ಮಾಡ್ತಾ ಇರೋದು ಅವ್ನಿಗೂ ಅರ್ಥ ಆಗ್ಬೇಕು ತಾನೆ. ನಾನು ತಪ್ಪು ಮಾಡಿರೋದಕ್ಕೆ ನಾನು ಅಚ್ಚುಕಟ್ಟಾಗಿ ಗಾಯ ಇರ್ತಿ ಅಂತ ಆಸೆಯಿಂದ ಇದ್ದಿದ್ರೆ ಅವಳಕ್ಕೆ ಕೆಲಸ ಮಾಡ್ತಿದ್ಲು. ನಾನೇ 6 ತಿಂಗಳು 7 ತಿಂಗಳು ಹೋಯ್ತಿದ್ದೆ, ಅದಕ್ಕೆ ಕೆಲಸ ಆಗದೆ ಅನ್ನೋದು ಅರ್ಥಕೊಂಡು ಇನ್ಮೇಲೆ ನಾವು ಚೆನ್ನಾಗಿರೋದು ಅನ್ಕೊಂಡು ಕುಂತ್ಕೊಂಡು ಮಾತಾಡ್ಕೊಂಡು ಹೋದ್ರೆ ಬೇಡ ಅಂದಿದ್ದಕ್ಕೆ ಹೋಗಿ ಹೊಲ್ತ ಗುಡ್ಸ್ಲು ಕಟ್ಕೊಂಡಿದ್ಬಿಟ್ರೆ ಸಮಸ್ಯೆ ಬಗ್ಗೆ ಇರ್ತದ ನಿಮ್ಮ ಮಗನಿಗೆ? ಹಾಂ ಹೇಳ್ರಕ್ಕೆ ಏನು ತಪ್ಪು ಮಾಡಿದಳು ನನ್ನ ಮಗಳು? ಬೇರೆಯಾಗಿ ಇಷ್ಟು ಇಸ್ಕೊಂಡು ಇರ್ತಿದ್ಲ, ಓಡೋ ಬಿಡೋಳು ಇರ್ತಿದ್ಲ ಹೇಳಿ. ನನ್ನ ಮಗಳಾಗಿರೋದಕ್ಕೆ ಆಟ ಚೆಲ್ವಾಗ ಅವಳೆ. ಮದುವೆ ಆದ 3 ದಿವಸಕ್ಕೆ ಶಾಸ್ತ್ರ ಮುಗಿಸ್ಕೊಂಡು ಹೋದನು, ಇನ್ನು ಬರ್ನಿಲ್ಲ. ಅದೇ ಶಾಸ್ತ್ರ ನಡೀತೋ ಬಿಡ್ತೋ ಅದು ಗೊತ್ತಿಲ್ಲ. ಒಂದು ದಿವಸ ಇರ್ತಿ ಅಂದ್ಬಿಟ್ಟು ಅವನು ನಮ್ಮ ಮನೆಗಾಲಿ ಎಲ್ಲಾರೇ ಅಲ್ಲಿ ಒಂದು ದಿವಸ ಅವರಿಬ್ರು ಗಂಡ ಹೆಂಡ್ತಿ ಚೆನ್ನಾಗಿರೋದನ್ನ ನೋಡ್ನೇ ಇಲ್ಲ. ಶಾಸ್ತ್ರದ ದಿವಸ ಅದೇನು ಇದ್ನೋ ಕಣೆ ಈ ಬಿಟ್ನೋ ಕಣೆ, ಇಸ್ಬಿಟ್ಟು ಆಡಕ್ಕೆ ಹೋಗಿದ್ದ. ಆಮೇಲೆ ಎದ್ದು 3 ದಿವಸ ಆದಮೇಲೆ ಎತ್ತಾಗ ಹೋದ್ನೋ ಅದು ಗೊತ್ತಿಲ್ಲ. ಇಷ್ಟೆಲ್ಲ ಆದಮೇಲೆ ನನ್ನ ಮಗಳು ಅವಳಿಗೆ ಆಸೆ ಹಾಕೊಂಡು ಸೇರಕ್ಕಿಲ್ವ ಹೇಳ್ತಿರಲ್ಲ ನೀವು? ಹಾಂ ಏನದಕ್ಕೆ ಈ ಮದುವೆ ಆಗಿನಿ ಚೆನ್ನಾಗಿರ್ಬೇಕು ನಾವು ಅಂತ ಖುಷಿ ಖುಷಿದಿರ್ಬೇಕು ಅಂತ ಅವಳಿಗೆ ಆಸೆ ಇರಕ್ಕಿಲ್ವ ಅದಕ್ಕೆ ಹೇಳ್ತಿರಲ್ಲ ನೀವು? ನಿಮ್ಮ ಮಗನಿಗೆ ಏನು ತಿಳುವಳಿಕೆ ಹೇಳೋದು ಗೊತ್ತಾಯ್ತು ನಿಮಗೆ? ಹೇಳ್ಬೇಕು. ತಪ್ಪು ನಿನ್ನೆಲ್ಲ ದೇಕಲ್ಲ, ತಪ್ಪ ನಿನ್ನಲ್ಲಿ ಮಡಿಕೊಂಡು ನೀನು ಅವಳನ್ನೇನು ದೂರಿಯ ನೀನು? ಕರ್ಕ ಬಂದೀವಿ, ಇನ್ಮೇಲಾರು ನಗ್ ನಗಿ ತಚ್ಕಟ್ಟಾಗ ಹೋಗು ಅಂತ ಹೇಳ್ಬೇಕಲ್ವ ಅದಕ್ಕೆ ನೀವು? ಹೇಳೋದ್ಬಿಟ್ಟು ನೀವು ಅವನಿಗೆ ನೀವು ಅವನ ಕಡೆಗೆ ಪರವಹಿಸ್ಕೊ ಹೋದ್ರೆ ಮನ ಉದ್ದಾರ ಆತದ ಹೇಳಿ ನೀವೇ. ನಾನು ಯತ್ನೆ ಮಾಡಿದೆ, ನನ್ನ ಮಗಳದು ಏನೂ ತಪ್ಪಿಲ್ಲ ಕಣಕ್ಕೆ. ಇವನು ಗಂಡದನ್ನು ಯಾರವಾಗಿದ್ದೀರಿ, ನನ್ನ ಮಗಳು ಯಾಕೆ 7-8 ತಿಂಗಳು ಹೋಯ್ತಿದ್ನಲ್ಲ ಇವನು? ಹಾಂ ನನ್ನ ಮಗಳು ಗಂಡಿಲ್ದಾನೆ ಇರಬೇಕಾಗಿತ್ತಾ? ಬೇರೆಯಾಗಿರೋ ಓಡೋಗೋರು. ನನ್ನ ಮಗಳು ಆ ಕೆಲಸ ಮಾಡಿದ್ದಾಳೆ ಹೇಳ್ರಕ್ಕೆ ಯಾಕೆ ನಮ್ಮ ಅವನಿಗೆ ಗೌರವ ಕೊಡಬೇಕು, ನಮ್ಮ ಮಾವ ದೊಡ್ಡ ಮನ್ಸ ಊರಲ್ಲಿ ಹಿರಿಕ ಅಂದ್ಬಿಡ್ತಾನೆ. ಅದನ್ನ ಅವ್ನು ಅರ್ಥ ಮಾಡ್ಕಣ್ಣ. ಅವನಿಗೆ ಬೇಡದವ್ದು ಮಾನ ಮರ್ವಾದಿ ನನ್ನ ಮಗಳು ತಲೆಗೆಡ್ಸ್ಕೊಂಡ್ಲು. ಒಳ್ಳೆ ಸರಿ ಬಿಡು, ನಾವೇನು ಮಾಡೋಕ್ಕಾಗದು, ಹೇಳಷ್ಟು ಹೇಳಿವಿ. ಈಗ ಬಲವಂತದಿಂದ ಸಂಸಾರ ಮಾಡ್ಸಕ್ಕಾಗದ ನಾವು? ಇದೊಳೆ ಸರಿ ಬಿಡು, ನೀನೊಳೆ ಚೆನ್ನಾಗಂತೀಯ ಕಣ, ನಮ್ದೇನು ತಪ್ಪಿದದ್ಲೇ ಕರೋದಕ್ಕೆ ಮಾತಾಡ್ಬೇಕು ನೀವು. ಅಣ್ಣನ್ಗೆ ಹೇಳಿ ನೀವು ಮಾತಾಡಿ ಅಂತ. ಒಳ್ಳೆ ನಿನ್ನ ಮಗಳೇನು ಗನಂದ್ರ ಕೆಲಸ ಮಾಡ್ಬಿಟ್ಟು ಹೋಗಿಲ್ಲ, ನೀನು ಹಿಂಗೆ ಮಾತಾಡಕ್ಕೆ ಹೋಗ್ಬೇಡ ನೋಡು. ನಿನ್ನ ಮಗಳು ಮಾಡಿರೋದು ತಪ್ಪು. ಕಟ್ಕೊಂಡವನು ಕುಡುಕ್ನೋ ಇಸ್ಪಿಟ್ಗಾರನೋ ಇನ್ನೊಂದು ಅವನು ತಕ್ಕನ ನಡಿಬೇಕಾಗಿದ್ದು ನಿನ್ನ ಮಗಳ ಕರ್ತವ್ಯ. ಅದನ್ನ ಅವಳು ತಪ್ಪಿಸ್ಕೊಂಡವಳೆ ಸರಿಯಾ? ನಾವು ಇವತ್ತು ಇವನಿಗೂ ಹೇಳಂಗಿಲ್ಲ ಅವಳಿಗೂ ಹೇಳಂಗಿಲ್ಲ ಅಂತ ಪರಿಸ್ಥಿತಿ ಕೂತ್ಕೊಂಡಿವಿ. ನನ್ನ ಗಂಡ ಗಳಗಳಗಳನ್ನ ಹತ್ಬಿಟ್ಟ. ಮಾನ ಮುರುವದಿಗೆ ನಾವು ಪ್ರಾಣ ಬಿಡೋರು ನಾವು. ನಮ್ಮ ಮನೆಗೆ ಇಂಥ ಪರಿಸ್ಥಿತಿ ಆಗೋಯ್ತಲ್ಲ, ನನ್ನ ತಂಗಿ ಮಗಳು ಅಂತ ಪ್ರೀತಿಯಿಂದ ತಂದಿದ್ದಕ್ಕೆ ನನಗೆ ಈ ಥರ ಚಿತ್ರ ಹಿಂಸೆ ಕೊಟ್ಟುಟ್ಲಲ್ಲ ಅವ್ನ್ಬಿಟ್ಟು ನನ್ನ ಗಂಡ ಲಬ ಲಬ ಲಬನೇ ಬಾಯ ಬಡ್ಕೊಂಡು ಹೊತ್ಬಿಟ್ಟ. ನಾನೇ ಅಯ್ಯೋ ಸುಮ್ಮನಿರ್ ಮರೆಯ, ಬಿಸಾಕು, ಯಾರ ಮನೆ ಏನೋ ಆಗ್ಬಾರ್ದಾಗಿಲ್ಲ, ಬಿಸಾಕು ಮರೆಯ, ಹೋದ್ರು ಓಲಿ ಇದ್ರಿರ್ಲಿ, ಅದು ಮಾನ ಮರುವದಿಗಿರ್ಬೋದು ಅನ್ಕೊಂಡು ನೀನು ತಲೆಗೆಡ್ಸ್ಕೋಬೇಡ. ಇವತ್ತು ನನ್ನ ಸೊಸೆ ಬಂದವಳು ನನ್ನ ಮನೆ ಒಳಕ್ಕೆ, ಅವಳನ್ನ ಯಾವ ಥರದ ನಾವು ಮಡಿಕೋಬೇಕು ಅಂದ್ಬಿಟ್ಟು ಮಡಿಕೊಳಕಾಯ್ತದೆ ಅಂದ್ಬಿಟ್ಟು ನಾನು ಹೇಳಿವ್ನಿ ಸರಿಯಾ? ಹೇಳ್ಬಿಟ್ಟು ಪಂಡಿತರ ತಕ್ಕ ಹೋಗಿ ನಾನು ಕೇಳ್ಕೊ ಬಂದೆ. ಅವನು ಹೋಗಿದ್ದ ನಮ್ಮ ಇದ್ನುವೆ. ಏನಂದ್ರಂತೆ? ಆಯ್ತದೆ ಅಂದವ್ರೆ. ನಾನು ಹೋಗಿದ್ದೆ ಅವನು ಹೋಗಿದ್ದ, ಆಯ್ತದೆ ನೀವು ತಲೆಗೆಡ್ಸ್ಕೊಬಿಡಿ, ನಾನು ಇವ್ನಿ ಅವಳ ಜೀವಕ್ಕೆ ಅಪಾಯ ಆಗ್ದಂಗೆ ನಾನು ನೋಡ್ಕೊತೀನಿ ಅಂತ ಪಂಡಿತರು ಹೇಳೋರೆ ಅದಕ್ಕೆ. ಯಾ ಸರಿ ಕಣಕ್ಕೆ, ಹಂಗು ಇವ್ರ ಸಂಸಾರನಾರು ಚೆನ್ನಾಗ್ಬಿಟ್ರೆ ನಂಗೆ ಅಷ್ಟೇ ಸಾಕು ಕಣಕ್ಕೆ. ಅಯ್ಯೋ ಆಡ್ಕತ್ತಾರೆ ಕಣಕ್ಕೆ, ಏನ ಬುಂಡಿ ನಮ್ದಿ ಕಣೆ ನೋಡ್ಕೊಂಡು ನೆಗಿತಾಳೆ ಏನೋ ಎಂತೋ ಅಂತ ಅನುಮಾನ ಬಂದ್ಬಿಟ್ಟದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಒಚ್ಚ ಕೊಡಬಾರ್ದು ಕಣಕ್ಕೆ.
ನಾವೇ ಕೊಚ್ಚ ಕೊಡದೆ ಯಾಕೆ ಕೇಳ್ಕೊಂಡು? ಅದಕ್ಕೆ ನಾನು ಹೇಳ್ತಾರೆ, ನಿನ್ನ ಮಗಳನ್ನ ಒಪ್ಪಿಸ್ಬಿಟ್ಟು ಇದೊಂದು ಕೆಲಸ ಆಗಲಿ ಅಂತ ಹೇಳಕ್ಕಾಗ್ತದೆ. ಹಾಕಿ ಕುಣಿಸ್ಬಿಟ್ಟು ಹೇಳ್ತೀನಿ ನಾನು. ನೀವು ತಲೆಗೆಡ್ಸ್ಕೊಬಿಡಿ. ಅದಕ್ಕೆ ನಿಮ್ಮ ಮಗನ ಒಂಚೂರು ತಿಳುವಳಿಕೆ ಹೇಳ್ಕೊಂಡು ಅಯ್ಯೋ ಆಡ್ಕತ್ರೆ ಅದಕ್ಕೆ ಅದು ಯಾಕೆ ಬೇಕು? ಆಡ್ಕೊಂಡು ನಗಂತ ಮುಂದ್ಗಡೆ ನಾವು ಬದುಕಿ ಬಾಳಿ ತೋರಿಸ್ಬೇಕು. ಏನೋ ತಪ್ಪು ಮಾಡಬಾರ್ದಾಗಿತ್ತು, ಮಾಡ್ಬಿಟ್ಟವಳೆ. ನಾವು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಸಂಸಾರ ನಡೆದದಕ್ಕೆ ನಿಮ್ಮ ಮಗನಿಗೂ ಹೇಳಿ ನಾನು ಮಾತಾಡ್ತೀನಿ, ಮಾತಾಡ್ಬಿಟ್ಟು ಹೇಳ್ತೀನಿ. ಏನದಕ್ಕೆ ಅಯ್ಯೋ ನನ್ನ ಮಗಳ ಅಂತ ಹೇಳಲ್ಲ ಕನಕ್ಕೆ ಮುಂಡೆ ಮಕ್ಳದ್ದು ಯಾವ ದೇವ್ರ ಕೈ ಮುಗ್ದಿದ್ದಾಳ ಅವ್ರು ಉಗುರ್ಸಟಿ. ಅಯ್ಯೋ ಅವ್ನಿಗೆ ಯಾರು ಏನು ಕೊಟ್ಟರು? ನನ್ನ ವಂಶ ಉದ್ಧಾರ ಆಗದೆ ಹಂಗೆ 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 ಅಂತಿದ್ಲಲ್ಲ, ಅದಕ್ಕೆ ವಂಶ ಉದ್ಧಾರ ಮಾಡ್ಕೊಳಕ್ಕೆ ಬಂದಾನೆ. ನನ್ನ ಮಗಳು ಚಿಂದಂತವಳು, ಚಿನ್ನನ ಒಂದೇ ಅವಳು ಒಂದೇ. ಅದಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ. ನನ್ನ ಮಗಳಿಗೆ ಒಂದು ಮಾತು ಅನ್ಬೇಡಿ ಕನಕ್ಕೆ, ನನಗೆ ಭಾಳ ನೋವಾಯ್ತದೆ. ಏನು ಎಂತ ಅಂದ್ಬಿಟ್ಟು ನಿದ್ದೆನೆ ಬಂದಿಲ್ಲ ಕನಕ್ಕೆ, ಅದಕ್ಕೆ ಬಂದೆ. ಯಾಕ ನನವ ಯಾಕ ನಾನೇ ಇದಕ್ಕೆ? ಲೇ ಸುಶೀಲ, ಸುಶೀಲ, ಏ ಸುಶೀಲ, ಲೇ ನಿಮ್ಮ ಅವ್ವ ಬಂದದೆ ಬಾ ಎದ್ದಿ. ಎಷ್ಟು ಮನೆ ಕಳದಂಗೆ ಬಸ್ರಿ ಹೆಂಗ್ಸು ಅತ್ತಿ ತಿಂದಿ ತಿಂದಿ ತಿಂದು ಸುತ್ತಬೇಕು. ಮನದಂಗೆ ಮನೆಗಿರುವೆ ಬಾ ಇಲ್ಲಿ ಬೆಳಿಗ್ಗೆ ಗಂಟ, ಆಮೇಲೆ ಎಲ್ಲ ಸರಿ ಆಯ್ತದೆ ಬವ್ವ. ಎದ್ ಬಾ ಇಲ್ಲಿ ಸುಶೀಲ. ಹಿಂಗೆ ಆಟ ಮಾಡ್ಬಿಡ್ದು ಮಕ್ಳು ಬಾರೇ, ಅತ್ತೆ ಕರಿತಾ ಇದ್ವಾ ಮನಗ್ ಬಿಟ್ಟಿದ್ದಾಳೆ ಕನಕ್ಕೆ ಹೋಗಿ ನೋಡ್ತೀನಿ ತಡ್ರಿ. ಸುಶೀಲ, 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 ಇನ್ನೇನ್ರಪ್ಪ? ಅಯ್ಯೋ ನನ್ನ ಮಗಳು ಸುಶೀಲ ಉಸಿ ಒಳ್ಳೆ ಕಣಪ್ಪ. ಏನು ಮಾಡಿರಿ ಕೆಟ್ಟೋತನ ಕಾಲ ಆಗ್ನಾರ್ದವ್ರು ದೇವ್ರ ಪರ್ಗ್ ಮಾಡ್ತಾರ, ಬುಂಡಿ ಅವಳೆಲ್ಲ ಮಾಡಿಸ್ತಾಳೆ. ಏನಾರ ಅಲ್ಲಿ ಹೊಸಿಯ ಮಾನ ಮರೋದಿ ಕಳ್ಕೊಳ್ಳಿ, ಮಾನ ಮರೋದಿನ ಬಾಳರ್ ಕಂಡ್ರೆ ಆಯ್ಕಿ ಬಲಾರು ಗೊಟ್ಟೋರಿ ಅಲ್ವಾ? ಅದಕ್ಕೆ ನನ್ನ ಮಗಳು ಒಳ್ಳೆ ಒಳ್ಳೆಯ, ಅವಳ ಬಗ್ಗೆ ತಪ್ಪು ತಿಳ್ಕೊಬಿಡಿ ಕಣ್ರಪ್ಪ ನೀವು. ಸುಶೀಲ, ಸುಶೀಲ, ಎದ್ರದ್ರು ಮುಂಡೆಕನ ಹಾಕು. ಅಲ್ಲ ಎಲ್ಗೋದ್ಲು? ಎಲ್ಲೂ ಪತ್ತಿಲ್ವಲ್ಲ? ಅಯ್ಯೋ ತೊಳಗಾಲಿ, ನಮ್ಮನೆ ಹಾಳು ಮಾಡ್ಬಿಟ್ಟು ಹೋದ್ಲು ಕಣವೋ. ಯಾಕಕ್ಕೆ ಯಾಕಕ್ಕೆ ಯಾಕಲ್ತಿದ್ರಿ? ಅಯ್ಯೋ ನಿನ್ನ ಮಗಳು ಕಾಣ್ತಿಲ್ಲ ಕಣವ, ಹೊಂಟೋಗಳೆ ಅವ್ನು ಕೂಡ ಕಟ್ಕೊಂಡು. ಅಯ್ಯೋ ಒತ್ತಾರೆ ಮಡ್ಚಿ ಮಡ್ಚಿ ಬ್ಯಾಗೊಳಗೆ ಬಟ್ಟೆ ಹಾಕತ್ತಿದ್ಲು. ಯಾಕ್ಲಿಂಗ್ ಬಟ್ಟೆ ಹಾಕೊಂಡು ಏನಿದ್ಕೆ ನಾನು ಒಂದೇ ತಗ ಜೋಟ್ ಮಡಿಕತ್ತೀನಿ ಕಣತೆ, ಕೈ ಸಿಗಂಗೆ ಅಂದ್ಬಿಟ್ಟು ಅಂದ್ಲು. ನನಗೆ ಈಗ ಅರ್ಥ ಆಯ್ತಾ ಅದೇ ಅವಳು ಓಡೋಗಳೆ ಅಂತ. ಅದಕ್ಕೆ ಏನು ಹೇಳ್ತಿದ್ರಿ? ಅದಕ್ಕೆ ಏನು ಹೇಳ್ತಿದ್ರಿ? ಅದಕ್ಕೆ ಮಾನ ಮರುದಿ ಉಳ್ಕೊಂಡದಕ್ಕೆ ಅದಕ್ಕೆ ನೋಡೋದಕ್ಕೆ ನಡ್ರದಕ್ಕೆ ನೋಡದ. ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಾಕ ಈಗ ಒಂದು ಅರ್ಧ ಗಂಟೆ ಇದ್ಲು ಕಣವ, ಅತ್ತೆ ಮನೆ ಕತ್ತೀನಿ ಕಣತೆ ಅಂದು. ಅಯ್ಯೋ ಆಯ್ತು ಹೋಗಿ ಮನೆಗೆ ಹೋಗು ಮುಂಡೆ, ಹೋಗಿ ಮನೆಗೆ ಹೋಗು ಅಂದೆ. ಮನೆ ಕಳಕ್ ಹೋದ್ಲು ಅಂದ್ರೆ ಹಿಂದ್ಗಡೆ ಕೊಟ್ಟಿಗೆ ಬಾಕಲು ತೆಗೆದ್ಬಿಟ್ಟು ಅದು ಯಾವ ಮಾಯದಲ್ಲಿ ಯಾವ ಮಾಯದಲ್ಲಿ ಹಿಂದ್ಗಡೆ ಬಾಗಿಲಿಂದ ಓಡೋಗಳಲ್ಲಪ್ಪ, ನಮ್ಮ ಮಾನ ಮರುದಿನ ತೆಗ್ದಾಕ್ಬಿಟ್ಟು ಕಂದ್ಬಿಡು. ಅಯ್ಯೋ ಅಯ್ಯೋ ಸಿಮ್ರಿ ಏನಾಯ್ತಪ್ಪ? ಅಯ್ಯೋ ಹಳ ತೊಡಗಲಿಗೆ ಬಡ್ಕೊಂಡು ಬಡ್ಕೊಂಡು ಸಾಕಾಯ್ತಲ್ಲಪ್ಪ. ಬೇಡ ಕಣವ ಬೇಡ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗವ ನೀನು. ನಮ್ಮ ಮಾನ ಮರುದಿ ಕಳಿಬೇಡ ಅಂತ ಬಡ್ಕೊಂಡೆ ಕಣವ ನಾನು. ಅಯ್ಯೋ ನನ್ನ ಮಗಳೇ, ನಮ್ಮ ಮಾನ ಮರುವದಿ ಎಲ್ಲ ಹೋಯ್ತು. ಆ ಕಾದಿನ ಕಾಪಾಡ್ಕೊ ಬಂದಿದ್ದು ಮಾನ ಮರುವದಿ ಎಲ್ಲ ಕಾಬಿನಿ ಅರಜಾಕ್ಬಿಟ್ಟು ಹೊಟ್ಟಲು, ಅರಜಾಕ್ಬಿಟ್ಟು ಹೊಟ್ಟಲು. ನಾನು ಕಾಪಾಡ್ಕೊ ಬಂದಿದ್ದು ಮಾನ ಮರುವದಿ ಎಲ್ಲ ಹೋಯ್ತು ಕಣವ್ವ. ಓದಳು ಓದ್ಲು ಬರ್ತಾಳೆ ಸುಗ್ಗಿರಿ, ಬರ್ದಾರೆ ಇರಕ್ಕಿಲ್ಲ. ನೀವು ಒಳಕ್ಕೆ ಹೋಗ್ಬೇಡಿ ಕನತ್ಕೆ, ನಿಮ್ಮ ಮನೆ ಸೊಸೆ ಬರ್ತಾಳೆ. ಸೊಸೆ ಹೋದ್ಲು ಅಂದ್ಬಿಟ್ಟು ನೀವು ಹಿಂಗೆ ಕಣ್ಣೀರು ಹಾಕ್ಬೇಡಿ. ನನ್ನ ಮಗಳು 4 ದಿವಸ ಕಾಲ ಕಳ್ಕೊಂಡು ತಿರಿಕಂಡು ಇಲ್ಲಿಗೆ ಬರ್ತಾಳೆ ಸುಮ್ಕಿರೋದಕ್ಕೆ. ಹೋದ್ರೆ ನಿನ್ನ ಮಗಳಿಗೆ ಯಾರೋ ಒಳಗೆ ಸೇರ್ಸೋರು ಬರ್ಲ ತಕೊಂಡು ನಾಕ ಬುಟ್ಟಿ ಕಳಿಸ್ತೀನಿ. ಬೇಡ ಕನತ್ಕೆ ಬೇಡ, ಇಂಥ ಕೆಲಸ ಮಾತ್ರ ಮಾಡಬೇಡ. ನನ್ನ ಮಗಳು ಒಳ್ಳೆಯವಳು ಕನತ್ಕೆ, ಅಜ್ಜ ಅವ್ರ ಹೆಸರಿಲ್ಲ ತಲೆಗೆಡ್ಸ್ಬಿಟ್ಟು ಕರ್ಕ ಹೊಂಟೋಗಿರೋದು ಕನತ್ಕೆ. ನೀವು ಬೇಜಾರು ಮಾಡ್ಕೋಬೇಡಿ ಸುಮ್ಕಿರೋದಕ್ಕೆ. ಎಷ್ಟು ದಿವಸ ಹೋಗಿದಳು ತಿರ್ಗವ, 3-4 ದಿವಸ ಬಿಟ್ಕೊಂಡು ಬತ್ತಾಳೆ, ಆಗ ನಿನಗೆ ಸರಿ ಆಯ್ತದೆ ಸುಮ್ಕಿರೋದಕ್ಕೆ. ಏನು ಯತ್ನೇಯ ಮಾಡಕ್ಕೆ ಹೋಗ್ಬೇಡ.
ಅಂದರೆ ನಾನು ಎಕಡ ತಕ ಹೊಡೆದು ಓಡಿಸ್ತೀನಿ ಹೊರ್ತು ಇನ್ನು ಮನೆ ಒಳಗೆ ನಾನು ಸೇರ್ಸ್ಕೊಳಕ್ಕಿಲ್ಲೋ. ಎಂತ ಮೋಸ ಹೋದ್ನಪ್ಪ. ಇಟ್ಟಿಕ್ಬಿಟ್ಟು ಹೋಗತ್ತೆ ಮನೆಗೆ ಹೋಗತ್ತೆ ಮನೆಗೆ ಅಂತ ಹಿಂಸೆ ಮಾಡ್ತಿದ್ಲು. ನಾನು ಹೋಯ್ಕಿಲ್ಲ ಅಂದಿದ್ಕೆ ಅವಳೆ ಮನೆ ಕತ್ತೀನಿ ಅಂತ ಹೋಗ್ಬಿಟ್ಟು ಇನ್ನು ಹಿಂದ್ಗಡೆ ಬಾಗ್ಲಿಂದ ಓಡಗಳಲ್ಲಪ್ಪ, ಹಿತ್ಲು ಬಾಗ್ಲಿಂದ. ಅವಳು ಉದ್ದಾರ ಆದಳ, ಅವಳು ಯಾಕೆ ಕೊಟ್ಟೋಯ್ತಾಳೆ? ಅವಳು ಹೆಣವನ್ನ ಆಯ್ತಿನ್ನ, ಅವಳು ಉದ್ದಾರ ಆಯ್ಕಿಲ್ಲ ಕಣಪ್ಪ. ಅಯ್ಯೋ ಅದಕ್ಕೆ ಸಾಪ ಧೂಪ ಹಾಕ್ಬೇಡಿ, ಸುಮ್ಕಿರಿ ಅದಕ್ಕೆ ನೀವು. ನನ್ನ ಮಗಳು ಒಳ್ಳೆಯವಳು, ಏನು ಕೆಟ್ಟಗಳಿಗೆ ಹಿಂಗಾಗೋಯ್ತು. ಅದಕ್ಕೆ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಆದದ. ಅದಕ್ಕೆ ನೀವು ತಲೆಗೆಡ್ಸ್ಕೋಬೇಡಿ, ಸುಮ್ಮನಿರಿ. ಅದಕ್ಕೆ ಎಲ್ಗೋಗಿದ್ದಾಳು? 4 ದಿವಸ ಅನ್ಕುಟೆ ಸುತ್ತಾಡ್ಕೊಂಡು ಬತ್ತಾಳೆ, ಸುಮ್ಮನಿರತ್ಕೆ. ಅವಳು ಬರೋದು ಬೇಡ, ನಾನು ಸೇರ್ಸ್ಕೊಳ್ಳೋದು ಬೇಡ. ಆ ಬುಂಡಿ ಹೊಸಿ ಆಡ್ಕೊಂಡಳವ್ವ ಈಗ. ನನ್ನಂತ ಸತ್ವಂತೆಯ ಸೊಸೆಯಾಗಿ ಅವಳು ಇವತ್ತು ನನ್ನ ಮಾನವನ್ನು ಮರುವದಿಯ ಬೀದಿಲಿ ಹರಾಜು ಹಾಕ್ಬಿಟ್ಟು ಹೋದ್ಲಲ್ಲೋ. ಅಯ್ಯೋ ಶಿವನೇ, ಯಾಕವ್ವ ನನ್ನ ಹಿಂಗೆ ಪರೀಕ್ಷೆ ಮಾಡಿಯೇ? ಊರಲ್ಲೆಲ್ಲ ನನ್ನ ಕೊಂಡಾಡ್ತಾರೆ, ಹಿಂಗೆ ಇರಬೇಕು ಇವಳಂಗೆ ಇರಬೇಕು ಅಂತ. ಇವತ್ತು ನನ್ನ ಮಾನ ಮರುವದಿ ಎಲ್ಲನೂ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕ್ಬಿಟ್ಟು ಹೋದ್ಲಲ್ಲಪ್ಪೋ. ಜನ ಕೇಳಿದ್ರೆ ಏನಂತ ಹೇಳೋದು ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ಈ ಮುಂಡೆ ಮಗನಿಗೆ ಬಡ್ಕಂಡೆ ಬೇಡ್ಕಂಡೆ, ನಿನ್ನ ತಂಗಿ ಮಗಳನ್ನ ಮಾಡ್ಕೊಳ್ಳೋದು ಬೇಡ ಅಂತ. ನನ್ನ ಮಾತಿಗೆ ಕಿಂಚತ್ತುವೆ ಮರುವದಿ ಕೊಡ್ದನೀಯ. ಇವತ್ತು ಮಾಡ್ಕೊಬಿಟ್ಟು ನಮ್ಮ ಮಾನ ಮರುವದಿ ಎಲ್ಲನೂ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕ್ಬಿಟ್ನಲ್ಲಪ್ಪೋ. ಹಂಗನ್ಬೇಡಿ ಅದಕ್ಕೆ. ನನ್ನ ಮಗಳುವೇ ಸತ್ವಂತೇನೀಯ, ಅವಳುವೆ ಭಾಳ ಸತ್ವಂತೇನೀಯ. ಆ ಮುಂಡೆ ಮಗನಿಂದ ನನ್ನ ಮಗಳು ಅದ್ಗೆಟ್ಟು ಹೋಗವಳೆ ಹೊರತು ನನ್ನ ಮಗಳದು ಏನು ತಪ್ಪಿಲ್ಲ. ನೀವು ಸುಮ್ಮನಿರಿ ಅದಕ್ಕೆ. ಇನ್ನು 3-4 ದಿವಸ ಸುತ್ತಾಡ್ಕೊಂಡು ಎಲ್ಗೋದಳು, ಇಲ್ಲಿಗೆ ಬತ್ತಾಳೆ ನಿಮ್ಮ ಸೊಸೆ. ನೀವು ತಲೆಗೆಡ್ಸ್ಕೋಬೇಡಿ, ಸುಮ್ಮನಿರಿ ಅದಕ್ಕೆ. ನಾನು ಯಾಕೆ ಹೇಳೋನು ಅಂತ ಹುಸಿಗೆ ನೀವು ಅರ್ಥ ಮಾಡಿಕೊಳ್ಳಿ. ನಾಲ್ಕು ಜನದ ಕಿವಿಗೆ ಹೋದ್ರೆ ನಮ್ಮನ್ನ ಆಡ್ಕೋತಾರೆ ಕನೋದಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.